ಕಳ್ಳನಿಂದ 60 ಸೆಕೆಂಡ್ನಲ್ಲೇ ಬೈಕ್ ಕದಿಯುವ ಟ್ರಿಕ್. ಆತ ಕದ್ದಿದ್ದು 100 ಬೈಕ್ಗಳು. ಇದೀಗ ಬೆಂಗಳೂರು ಪೊಲೀಸರ ಕೈಗೆ ಈ ಕಿಲಾಡಿ ಕಳ್ಳ ಲಾಕ್ ಆಗಿದ್ದಾನೆ. ಸಿಂಪಲ್ ಆಗಿ ಬೈಕ್ ಕದಿಯೋ ಈತನ ಟ್ರಿಕ್ ಕಂಡು ಪೊಲೀಸರೇ ಶಾಕ್ ಆಗಿದ್ದಾರೆ. ಕೆಲವೇ ಸೆಕೆಂಡುಗಳಲ್ಲಿ ಎಂತಹ ಗಾಡಿಯನ್ನಾದರೂ ಎಗರಿಸುವ ಟ್ರಿಕ್ ಕಂಡುಕೊಂಡಿದ್ದಾನೆ. ಇಂತಹ ಕಳ್ಳನೊಬ್ಬ ಬರೋಬ್ಬರಿ 100 ಬೈಕ್ಗಳನ್ನು ಕದ್ದಿರುವುದು ಬೆಳಕಿಗೆ ಬಂದಿದೆ. ಈತನ ಕದಿಯುವ ಟ್ರಿಕ್ಕನ್ನು ಕಣ್ಣಾರೆ ಕಂಡ ಪೊಲೀಸರು ಕೂಡ ನಿಬ್ಬೆರಗಾಗಿದ್ದಾರೆ. ಕೇವಲ ಒಂದೇ ಒಂದು ಕಲ್ಲು, ಒಂದು ಸ್ಕ್ರೂ ಡ್ರೈವರ್ ಹಾಗೂ ಬ್ಲೇಡನ್ನು ಬಳಸಿ ಜಸ್ಟ್ ಒಂದು ನಿಮಿಷದೊಳಗೆ ಈತ ಬೈಕ್ ಕದಿಯುವ ಉಪಾಯವನ್ನು ಕಂಡುಕೊಂಡಿದ್ದಾನೆ. ಈ ಪ್ರಕರಣದ ಆರೋಪಿಯ ವಶದಿಂದ ಒಟ್ಟಾರೆ 100 ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಳ್ಳಲಾಗಿರುತ್ತದೆ. ಇವುಗಳ ಒಟ್ಟು ಮೌಲ್ಯ 1 ಕೋಟಿ 45 ಲಕ್ಷ ರುಗಳೆಂದು ಅಂದಾಜಿಸಲಾಗಿದೆ.
KR Pura police ಠಾಣೆಯವರು ಒಂದು ಉತ್ತಮ ಕೆಲಸವನ್ನು ಮಾಡಿದ್ದಾರೆ. ಬೆಂಗಳೂರು ನಗರ ಸೇರಿದಂತೆ ಹೊರ ರಾಜ್ಯಗಳಲ್ಲಿ ದ್ವಿಚಕ್ರ ವಾಹನಗಳನ್ನು ಕಳ್ಳತನ ಮಾಡ್ತಾ ಇದ್ದಂತಹ ಓರ್ವ ಅಂತಾರಾಜ್ಯ ಕಳ್ಳನನ್ನು, ವಾಹನ ಕಳ್ಳನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು ಆತನಿಂದ ಬೇರೆ ಬೇರೆ ಕಂಪನಿಗಳ ಒಟ್ಟು 100 ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವುಗಳ ಒಟ್ಟು ಮೌಲ್ಯ ಸುಮಾರು 1 ಕೋಟಿ 45 ಲಕ್ಷ ಆಗಿದೆ. ಬಹುಶಃ ಇದುವರೆಗಿನ ಬೆಂಗಳೂರು ನಗರದ ರಿಕವರಿಗಳಲ್ಲಿ ಇದು ಅತ್ಯಂತ ಹೆಚ್ಚಿನ ವಾಹನಗಳ ರಿಕವರಿ ಅಂತ ನಾನು ಭಾವಿಸ್ತೇನೆ. ಇದು ಆಗಿರ್ತಕ್ಕಂಥದ್ದು ಇದೇ ತಿಂಗಳ ಜನವರಿ 10ನೇ ತಾರೀಕಿನಂದು KR Pura police ಠಾಣೆಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ಒಂದು ಮನೆ ಮುಂಭಾಗ ನಿಲ್ಲಿಸಿರ್ತಕ್ಕಂತಹ ವಾಹನವನ್ನು ಯಾರೋ ಕಳ್ಳರು ದ್ವಿಚಕ್ರ ವಾಹನವನ್ನು ಕದ್ಕೊಂಡು ಹೋಗಿರ್ತಾರೆ. ಅದರಂತೆ ಅವರು 10ನೇ ತಾರೀಕು ಈ ದೂರನ್ನು ದಾಖಲಿಸಿರ್ತಾರೆ KR Pura police ಠಾಣೆಯಲ್ಲಿ. ಹಾಗೆ ದಾಖಲಿಸಿಕೊಂಡ ಈ ದೂರಿನ ಅನ್ವಯ ಪೊಲೀಸರು ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆಯನ್ನು ಕೈಗೊಂಡು 6ನೇ ತಾರೀಕು ಫೆಬ್ರವರಿ ಈ ಹೊಸಕೋಟೆ ಟೋಲ್ ಬಳಿ, ಆವಲಹಳ್ಳಿ ನಂತರ ಹೊಸಕೋಟೆ ಟೋಲ್ ಬಳಿ ಓರ್ವ ವ್ಯಕ್ತಿಯನ್ನು ಈ ಕಳವಾಗಿದ್ದ ವಾಹನದ ಜೊತೆಗೆ ಪತ್ತೆ ಹಚ್ಚುವಲ್ಲಿ ಮತ್ತು ಬಂಧಿಸುವಲ್ಲಿ ಯಶಸ್ವಿಯಾಗಿರ್ತಾರೆ. ಅದಾದ ನಂತರದಲ್ಲಿ ಆತನನ್ನು ಕೂಲಂಕುಷವಾಗಿ ವಿಚಾರಣೆ ಮಾಡಿದಾಗ ಆತ ಈ ರೀತಿ ಬೆಂಗಳೂರು ನಗರ ಅಲ್ಲದೇ ರಾಜ್ಯದ ಕೋಲಾರ ಮತ್ತು ಇತರೆಡೆಗಳಲ್ಲಿ ಹಾಗೂ ಇತರ ರಾಜ್ಯಗಳಾದ ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ತಮಿಳುನಾಡುಗಳಲ್ಲಿಯೂ ಕೂಡ ಈ ರೀತಿ ತನ್ನ ಕೈಚಳಕವನ್ನು ತೋರಿಸಿ ಒಟ್ಟು 100 ದ್ವಿಚಕ್ರ ವಾಹನಗಳನ್ನು ಈ ರೀತಿ ಆತ ಕದ್ದಿರೋದಾಗಿ ಒಪ್ಕೊಂಡಿರ್ತಾರೆ. ಮತ್ತು ಪೊಲೀಸರು ಬಹಳ ಶ್ರಮಪಟ್ಟು ಎಲ್ಲ ರಾಜ್ಯಗಳಿಗೆ ಹೋಗಿ ಅಲ್ಲಿ ಈ ಆತ ಕಳ್ತನ ಮಾಡಿ ಬೇರೆ ಬೇರೆಯವರಿಗೆ ಮಾರಾಟ ಮಾಡಿರ್ತಕ್ಕಂಥ ಎಲ್ಲ 100 ದ್ವಿಚಕ್ರ ವಾಹನಗಳನ್ನು ಪತ್ತೆ ಹಚ್ಚಿ ಬಂಧಿಸುವಲ್ಲಿ, ರಿಕವರಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ.
ಆರೋಪಿಯು ಆಂಧ್ರಪ್ರದೇಶ ಮೂಲದವನು ಎಂದು ತಿಳಿದು ಬಂದಿರುತ್ತದೆ. ಈತ ಎರಡೂ ರಾಜ್ಯಗಳಲ್ಲಿ ಇದೇ ಕೃತ್ಯ ಮಾಡುತ್ತಿದ್ದ. ಈ ಅಂತಾರಾಜ್ಯ ಆರೋಪಿಯನ್ನು ಬಂಧಿಸಿ 100 ಬೈಕ್ಗಳನ್ನು ವಶಪಡಿಸಿಕೊಳ್ಳಲಾಗಿದ್ದು, ತನಿಖೆಯಲ್ಲಿ ಕೆಆರ್ಪುರ ವ್ಯಾಪ್ತಿಯಲ್ಲಿನ 23 ಪ್ರಕರಣಗಳು ಹಾಗೂ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿದ್ದ 30 ಕೇಸುಗಳು ಪತ್ತೆಯಾಗುತ್ತವೆ ಎಂದು ಪೊಲೀಸರು ತಿಳಿಸಿದ್ದಾರೆ.
ಉಪ Police ಆಯುಕ್ತರು ವೈಟ್ಫೀಲ್ಡ್ ಡಾಕ್ಟರ್ ಶಿವಕುಮಾರ್ ಗುಣಾರೆ ಐಪಿಎಸ್, ಸಹಾಯಕ Police ಆಯುಕ್ತರು ವೈಟ್ಫೀಲ್ಡ್ ಉಪವಿಭಾಗ ಶ್ರೀಮತಿ ರೀನಾ ಸುವರ್ಣರವರ ಮಾರ್ಗದರ್ಶನದಲ್ಲಿ ಕೆಆರ್ಪುರ Police ಠಾಣೆಯ Police ಇನ್ಸ್ಪೆಕ್ಟರ್ ಶ್ರೀ ರಾಮಮೂರ್ತಿ ಬಿ ಹಾಗೂ ಅಧಿಕಾರಿ ಹಾಗೂ ಸಿಬ್ಬಂದಿಯವರ ತಂಡ ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿರುತ್ತಾರೆ.